ಕಟ್ ಮಾಡ್ಬೇಕಲ್ವಾ? ಸ್ವಲ್ಪ ಸಜ್ಜತ್ ಕಾರ್ ಸಜ್ಜತ್ ಅಲ್ಲೇ ರೀ, ಅಲ್ಲೇ ರೀ, ಮುಂದೆ ತಗೊಂಡು ಹೋಗ್ತಾರೆ ಸರ್.
ಈ ತಿಪ್ಪನ ತರ ನಾವೆಲ್ಲ ಆಗೋಣ ಅಂತ ಹೇಳ್ತಾ, ಆ ಮಗುಗೆ ನಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ.
ಮಕ್ಕಳೇ, 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣಕ್ಕೆ ಈಗಾಗಲೇ ಧ್ವಜಾರೋಹಣವನ್ನ ಮಾಡ್ತಾ ಇದ್ದಾರೆ ನಮ್ಮ ಶಾಲೆಯ SDMC ಮುಖ್ಯಸ್ಥರಾದಂತಹ ಶ್ರೀಯುತ ಮಂಜು ಸರ್ ಅವರಿಂದ.
ಕೆಆರ್ಪುರ ಕ್ಷೇತ್ರದ ರಾಮಮೂರ್ತಿ ನಗರದ ಅಂಬೇಡ್ಕರ್ ನಗರ ಸರ್ಕಾರಿ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದ್ದ 76ನೇ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಮುಖ್ಯಸ್ಥರು ಹಾಗೂ ಸಮಾಜ ಸೇವಕರಾದ ಹಿಟಾಚಿ ಮಂಜುನಾಥ್ ಧ್ವಜಾರೋಹಣ ನೆರವೇರಿಸಿದರು.
ಕೊಡಿ ಸರ್, ಪರಮೇಶ್ವರ್ ಕೈ ಕೊಡಿ. ಕಾವ್ಯ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶಂಕರಮ್ಮ ಸಹಿತ ಮತ್ತೊಬ್ಬ 10ನೇ ತರಗತಿಯ ವಿದ್ಯಾರ್ಥಿನಿ ಶಂಕರಮ್ಮ, 9 ಎ ಮತ್ತು ಬಿ ವಿದ್ಯಾರ್ಥಿನಿಯರ ತಂಡದ.
ನಂತರ ಮಾತನಾಡಿದ ಅವರು, ಡಾಕ್ಟರ್ BR ಅಂಬೇಡ್ಕರ್ ಅವರು ನೀಡಿರುವ ಸಂವಿಧಾನ ಅಂಗೀಕಾರವಾದ ದಿನವನ್ನು ಗಣರಾಜ್ಯೋತ್ಸವ ದಿನವಾಗಿ ಆಚರಣೆ ಮಾಡಲಾಗುವುದು.
ನಾವು ನಿಮ್ಮ ನೆರಳಲ್ಲಿ ನಿಂತ್ಕೊಂಡು ಆ ಮಕ್ಕಳನ್ನ ಬಿಸಿಲಲ್ಲಿ ಕೂರಿಸಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅದಕ್ಕೂ ಒಂದು ಸೀಟು ತರ ಹಾಕಿಸಿ ಇವತ್ತು ಮಕ್ಕಳು ನೆಮ್ಮದಿ ಹಾಕುತ್ತಿದ್ದಾರೆ, ನಾವು ಸ್ಟೇಜ್ ಮೇಲೆ ನೆಮ್ಮದಿ ಹಾಕುತ್ತಿದ್ದೀವಿ.
ಈ ಕುರಿತು ಶಾಲಾ ಮಕ್ಕಳಲ್ಲಿ ಅರಿವು ಮೂಡಿಸಿ ಗಣರಾಜ್ಯೋತ್ಸವ ಆಚರಣೆ ಮಾಡಲಾಗುವುದು.
ಅದಕ್ಕೆ ಮೂಲ ಕಾರಣ ಬೈರತಿ ಬಸವರಾಜಣ್ಣ ಅಂತ ಹೇಳ್ತೀವಿ.
ಈ ಶಾಲೆಯ ಅಭಿವೃದ್ಧಿಯಲ್ಲಿ ಮಾಜಿ ಸಚಿವರಾದ ಬೈರತಿ ಬಸವರಾಜ್ ಅವರ ಪಾತ್ರ ಅಪಾರ ಹಾಗೂ ದಾನಿಗಳು, ಸ್ಥಳೀಯ ಮುಖಂಡರ ಸಹಕಾರದಿಂದ ಈ ಶಾಲೆ ಯಾವುದೇ ಖಾಸಗಿ ಶಾಲೆಗಿಂತ ಕಡಿಮೆ ಇಲ್ಲದಂತೆ ಅಭಿವೃದ್ಧಿ ಹೊಂದುತ್ತಿದೆ ಎಂದು ತಿಳಿಸಿದರು.
ಯಾಕಂದ್ರೆ ಅವರ ಕೊಡುಗೆ ಅಪಾರವಾದುದು. ಅವರ ಬಗ್ಗೆ ನಾವು ಇದೇ ವೇದಿಕೆಯಲ್ಲಿ ಹೇಳ್ತೀನಿ. ಹೋದ್ ಸಾರಿ ನಾನು ಇದೇ ಸ್ಟೇಜಲ್ಲಿ ಒಂದ್ಸಾರಿ ಇದೇ ರೀತಿಯಲ್ಲಿ ಮಾತಾಡಿದ್ದೆ, ಬಸವರಾಜಣ್ಣ ಬಗ್ಗೆನೂ ಹೇಳಿದ್ದೆ. ಆದ್ರೆ ಇದೇ ಮಾಧ್ಯಮದವರು ನನ್ನ ಮಿತ್ರರು ಇಲ್ಲೇ ಇದ್ದಾರೆ, ಅದನ್ನ ವಿಡಿಯೋ ತೆಗ್ದಿಲ್ಲ. ಯಾರೋ ಒಬ್ಬರು ನಮ್ಮ ಇದನ್ನು ಮಾತಾಡುವಾಗ ಅವ್ರದ್ದು ಮಾತ್ರ ಹಾಕ್ಬಿಟ್ಟಿದ್ರು. ಏನಯ್ಯ, ನಾನೇನು ನಿಮ್ ಶಾಲೆ ಕೊಡುಗೆ ಕೊಟ್ಟಿಲ್ಲ, ಎಲ್ಲ ಅವರೆಲ್ಲ ಮಾಡಿದ್ರು ಇವರೆಲ್ಲ ಮಾಡಿದ್ರು ಅನ್ನೋ ಭಾವನೆ ಬಂದ್ಬಿಟ್ಟಿತ್ತು. ಅದು ನಾನು ಯಾವತ್ತು ಏನೇ ಇರ್ಲಿ, ನನ್ನ ಜೀವ ಇರ್ಲಿ, ಬಸವರಾಜಣ್ಣ ಅವ್ರನ್ನ ನಾನು ಮರೆಯಲ್ಲ. ಯಾಕಂದ್ರೆ ನಮ್ಮ ಮಕ್ಕಳಿಗೆ ನೂರಾರು ಮಕ್ಕಳು ಇವತ್ತು ಓದೋದಕ್ಕೆ ಇಲ್ಲಿ ತುಂಬಾ ಅನುಕೂಲ ಮಾಡಿಕೊಟ್ಟಿರಂತ ಅವರು. ಇವತ್ತು ನಾವು ಈ ಜೀವ ಇರ್ತದೋ ಇಲ್ಲೋ ಇರಲ್ಲೋ ಗೊತ್ತಿಲ್ಲ, ನಾವು ನೋಡ್ತೀವೋ ನೋಡಲ್ಲ ಗೊತ್ತಿಲ್ಲ. ಆದ್ರೆ ನಾವು ಬಸವರಾಜಣ್ಣ ಅವರು ಈ ವೇದಿಕೆಯ ಗಣ್ಯರು ಎಲ್ಲ ಹಾಕಿಕೊಟ್ಟ ಬುನಾದಿ ನನ್ನ ಮಕ್ಕಳಿಗೆ, ಮುಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋ ರೀತಿಯಲ್ಲಿ ಅವರ ಭವಿಷ್ಯ ದೇವರು ಎಲ್ಲರಿಗೂ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಅವರು ಅಂದುಕೊಂಡಿದ್ದ ಸಾಧನೆಗಳನ್ನು ಮಾಡ್ತಾ ಅವರು ಮುಂದೆ ಚೆನ್ನಾಗಿರ್ಲಿ ಅಂತ ಹೇಳುತ್ತಾ ಈ 76ನೇ ಗಣರಾಜ್ಯೋತ್ಸವಕ್ಕೆ ಮಾತನಾಡಲು ನನಗೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ.
ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳ ನೃತ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಶೇಷ ಆಕರ್ಷಣೆಯಾಗಿತ್ತು. ಇದೇ ವೇಳೆ ವಿವಿಧ ಚಟುವಟಿಕೆಯಲ್ಲಿ ಪಾಲ್ಗೊಂಡು ವಿಜೇತರಾದ ಮಕ್ಕಳಿಗೆ ಮುಖ್ಯ ಅತಿಥಿಗಳು ಬಹುಮಾನ ವಿತರಿಸಿದರು. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಡೆದಂತಹ ರಾಷ್ಟ್ರೀಯ ಖೋ ಖೋ ಪಂದ್ಯಾವಳಿಯಲ್ಲಿ ಕೈಕೊಂಡ್ರಹಳ್ಳಿಯ ಶ್ರೀ ರೇಣುಕಾ ಪ್ರೌಢಶಾಲೆ ಮಕ್ಕಳು ಕರ್ನಾಟಕ ರಾಜ್ಯಕ್ಕೆ ದ್ವಿತೀಯ ಸ್ಥಾನ ತಂದುಕೊಟ್ಟಿದ್ದಾರೆ. ಆ ಶಾಲಾ ಮಕ್ಕಳು ಹಾಗೂ ಶಿಕ್ಷಕರನ್ನು ಅಂಬೇಡ್ಕರ್ ನಗರ ಸರ್ಕಾರಿ ಶಾಲೆಯಲ್ಲಿ ಅಭಿನಂದಿಸಲಾಯಿತು.
ಚಾಚಿ ಮಂಜು ಸರ್ ಅಂತೂ ನಾನು ಬಹಳ ಒಂದು 10-12 ವರ್ಷದಿಂದ ಅವರ ಜೊತೆಯಲ್ಲಿ ನಮ್ಮ ಹರಿ ಸಾರು ಪರಿಚಯ ಮಾಡಿಕೊಟ್ಟಾಗಿದ್ದನು ಅವ್ರನ್ನ ನಾನು ನೋಡ್ತಾ ಇದ್ದೀನಿ. ಮಕ್ಕಳ ಬಗ್ಗೆ ಎಷ್ಟು ಅಪಾರವಾದ ಗೌರವ ಇರ್ತದೆ, ಶಾಲೆ ಬಗ್ಗೆ ಅವರ ಕಾಳಜಿ ನೋಡಿದ್ರೆ ಅವರು ಸ್ವಂತ ಮನೆನೇ ನಮ್ಮ ಶಾಲೆಯನ್ನು.